ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 17ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಒಂದು ರೀತಿ ಮನಸ್ಸು ಹಗುರ ಅನ್ನಿಸ್ತಾ ಇದೆ. ಇಷ್ಟು ವರ್ಷದ ಮೇಲೆ ಅಕ್ಕ ಭಾವನ ಜೊತೆ ಇದ್ದಿದ್ದು ತುಂಬ ಖುಷಿಯಾಯಿತು, ನೆಮ್ಮದಿಯ ಭಾವದಲ್ಲಿ ನುಡಿದಳು ವಾರುಣಿ. ತುಂಬಿದ ಮನೆಯ ಸೊಸೆಯಾಗಿದ್ದ ವಾರುಣಿಗೆ ಗಂಡನ ಜೊತೆ ಏಕಾಂತ ಸಿಗುತ್ತಾ ಇದ್ದಿದ್ದೇ ತೋಟದಲ್ಲಿ. ವಾರದಿಂದ ತೋಟದ ಕಡೆಗೆ ಬಾರದವಳು ಇಂದು ಮಧ್ಯಾಹ್ನ ಊಟ ಕೊಡುವ ನೆಪದಲ್ಲಿ ಬಂದಿದ್ದಳು. ಮಂಜಣ್ಣನ ಗಮನ ತನ್ನ ಮಾತಿನ ಮೇಲೆ ಇಲ್ಲದ್ದುಕೊಂಡು, ಏನು ಯಜಮಾನ್ರೇ, ಎಲ್ಲೋ ಕಳೆದು ಹೋಗಿದ್ದೀರಾ, ಏನು ಸಮಾಚಾರ ಎಂದಳು ಅವನ ಮುಂದೆ ಚಿಟಿಕೆ ಹೊಡೆಯುತ್ತಾ. ವಾರುಣಿಯ ಕೈಯನ್ನು ತನ್ನ ಕೈಯೊಳಗೆ ಬಂಧಿಸುತ್ತಾ ಗಂಭೀರವಾಗಿ, ವಾರುಣಿ, ನೀನು ನನ್ನ ಜೊತೆ ಖುಷಿಯಾಗಿದೆಯಾ ಎಂದು ಕೇಳಿದ ಮಂಜ. ಮದುವೆ ಆಗಿ ಇಷ್ಟು ವರ್ಷದ ಮೇಲೆ ಈ ಪ್ರಶ್ನೆನಾ, ಯಾಕೆ? ನಸುನಗುತ್ತಲೇ ಕೇಳಿದಳು ವಾರುಣಿ. ಹಾಗೆ ಸುಮ್ಮನೆ ಒಂದು ಯೋಚನೆ ಬಂತು. ನಮ್ಮ ಮದುವೆ ನಮ್ಮ ಒಪ್ಪಿಗೆಯಿಂದ ಏನೋ ಆಗಿದ್ದಲ್ಲ, ದೊಡ್ಡ ಕುಟುಂಬ ಬೇರೆ, ನಮ್ಮಿಬ್ಬರ ಮಧ್ಯೆ ವಯಸ್ಸಿನಂತರ ಕೂಡ ಎಂದಾಗ, ಅಷ್ಟೆಲ್ಲ ಯೋಚನೆ ಮಾಡೋದೇನು ಬೇಡ, ನಾನು ನಿಮ್ಮ ಜೊತೆ ಖುಷಿಯಾಗೇ ಇದ್ದೀನಿ, ಅದಕ್ಕೆ ಎರಡು ಮಕ್ಕಳ ಸಾಕ್ಷಿ ಕೂಡ ಕೊಟ್ಟಿದ್ದೀನಿ, ಬನ್ನಿ ಈಗ ಹೊತ್ತಾಗಿದೆ, ಊಟ ಮಾಡಿಬಿಡಿ ಎಂದಗಳು ಗಡಿಬಿಡಿ ತೋರುತ್ತಾ. ರೊಟ್ಟಿ ಪಲ್ಯವನ್ನು ತಟ್ಟೆಗೆ ಹಾಕಿಕೊಟ್ಟವಳು ಒಂದಿಷ್ಟು ಬೆಣ್ಣೆಯನ್ನು ಅದರ ಮೇಲೆ ಹಾಕಿದಳು. ಒಂದೆರಡು ತುತ್ತು ತಿಂದವನು ಒಂದು ರೊಟ್ಟಿ ತುಂಡನ್ನು ವಾರುಣಿಯ ಬಾಯಿಯ ಬಳಿಗೆ ತಂದ. ನಗುತ್ತಾ ಗಂಡ ಹೆಂಡತಿಯರಿಬ್ಬರು ಬುತ್ತಿಯನ್ನು ಹಂಚಿಕೊಂಡು ತಿಂದರು. ತೋಟದಲ್ಲಿದ್ದ ದೊಡ್ಡ ಮಾವಿನ ಮರದ ಬುಡದಲ್ಲೇ ಇಬ್ಬರ ಊಟ ಸಾಗಿತ್ತು. ವಾರಿಜ, ಶ್ರೀಕಾಂತ ಇವರನ್ನು ನೋಡಿದ ಮೇಲೆ ನಿನಗೆಲ್ಲಿ ಈ ಜೀವನದ ಬಗ್ಗೆ ಬೇಸರ ಬಂದಿದೆಯೋ ಅಂತ ಅನ್ನಿಸ್ತಾ ಇದೆ ವಾರುಣಿ. ಇಷ್ಟು ದೊಡ್ಡ ಸಂಸಾರದ ಭಾರ ಹೊರ್ತಾ ಇದೆಯಾ? ನಿನ್ನ ಕಷ್ಟ ಸುಖ, ಆಸೆ ಕನಸು ಏನು ಅಂತ ನಾನು ಯಾವತ್ತೂ ಕೇಳಲೇ ಇಲ್ಲ. ನನ್ನ ಹೆತ್ತೋರ್ನ ನಿನ್ನ ಹೆತ್ತೋರ್ನ ನೋಡ್ಕೊಳ್ಳೋಷ್ಟೇ ಪ್ರೀತಿ ಗೌರವದಿಂದ ನೋಡ್ಕೊಳ್ತಾ ಇದೆಯಾ? ನನ್ನ ಒಡ ಹುಟ್ಟಿದವ್ರಿಗೆ ಪ್ರೀತಿ ಅತ್ತಿಗೆ ಆಗಿದೆಯಾ? ನನ್ನ ಮಕ್ಕಳಲ್ಲೂ ನನ್ನ ತಮ್ಮಂದ್ರ ಮಕ್ಕಳಲ್ಲೂ ಭೇದ ಮಾಡಿದ್ದು ನಾನು ಯಾವತ್ತೂ ಕಾಣಲಿಲ್ಲ. ನಿನ್ನ ಕಣ್ಣಿಗಿಷ್ಟ ಅನಿಸಿದ್ದನ್ನು ನಾನು ಕೊಡಿಸ್ಲಿಲ್ಲ, ಬೇಕು ಬೇಕಾದ ಕಡೆ ಸುತ್ತಿಸ್ಲಿಲ್ಲ. ನೀನು ನನ್ನ ಬದುಕಿಗೆ ಎಷ್ಟು ಮುಖ್ಯ ಅನ್ನೋದನ್ನು ಮಾತಲ್ಲಿ ಕೂಡ ಯಾವತ್ತೂ ಹೇಳಿಲ್ಲ. ಈಗಲೂ ಕೂಡ ಇದನ್ನೆಲ್ಲ ನಿಂಗೆ ಹೇಳಬೇಕು ಅನ್ನಿಸ್ತಾ ಇದೆ, ಆದರೆ ಬಾಯಿ ಬಿಟ್ಟು ಹೇಳೋಕ್ಕಾಗ್ತಾನೇ ಇಲ್ಲ ಎಂದುಕೊಂಡ ಮಂಜಣ್ಣ ವಾರುಣಿಯ ತಲೆ ಮೇಲೆ ಕೈಯಾಡಿಸ್ತಾ ಕುಳಿತಿದ್ದ. ರೊಟ್ಟಿ ಊಟ ಮಾಡಿದ ಮೇಲೆ ಸ್ವಲ್ಪ ಕಣ್ಣು ಎಳೆದಂತಾಗಲು ವಾರುಣಿಯನ್ನು ತಮ್ಮ ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದರು ಮಂಜಣ್ಣ.
ಸ್ವಲ್ಪ ಹೊತ್ತಾದ ಮೇಲೆ ಎದ್ದ ವಾರುಣಿಗೆ ತಾನು ಮಲಗಿದ್ದ ಜಾಗ ನೋಡಿ ನಾಚಿಕೆ ಆವರಿಸಿತ್ತು. ಏನ್ರಿ ನೀವು, ನಾನು ನಿದ್ದೆ ಮಾಡಿದ್ರೆ ಹಾಗೆ ಬಿಟ್ಬಿಟ್ಟಿದ್ದೀರಾ? ನೀವು ಎಬ್ಸೋದಲ್ವಾ? ನೋಡಿದೋರು ಏನು ಅಂದ್ಕೊಳ್ಳಲ್ಲ ಎನ್ನುತ್ತಾ ಎದ್ದು ಕುಳಿತಳು. ಏನು ಅನ್ಕೋತಾರೆ? ಮುದಿ ಪ್ರೇಮಿಗಳು ರೊಮಾನ್ಸ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ತಾರೆ ಎಂದು ನಕ್ಕರು ಮಂಜಣ್ಣ. ಆಹಾ, ನೀವು ನಿಮ್ಮ ಮಾತೋ ಎನ್ನುತ್ತಾ ಊಟದ ಬುಟ್ಟಿ ಹೊತ್ತು ಮನೆಗೆ ನಡೆದಳು ವಾರುಣಿ. 3 ದಿನ 3 ಕ್ಷಣದ ಹಾಗೆ ಕಳೆದಿತ್ತು. ಮೈಸೂರು ಅರಮನೆ, ಬೃಂದಾವನ, ಶ್ರೀರಂಗಪಟ್ಟಣ, ನಂಜನಗೂಡು ಎಲ್ಲ ನೋಡಿಕೊಂಡು ದೆಹಲಿಯ ಕಡೆ ಮುಖ ಮಾಡಿತ್ತು ಶ್ರೀಕಾಂತ್ ಕುಟುಂಬ. ಅದಿತಿ ಎಲ್ಲರೊಡನೆ ಬೆರೆತರೂ ಒಮ್ಮೊಮ್ಮೆ ಅಂತರ್ಮುಖಿಯಾಗಿ ಕುಳಿತು ಬಿಡುತ್ತಿದ್ದಳು. ಸಾಮಾನ್ಯವಾಗಿ ಗಂಭೀರವಾಗಿ ಮೌನವಾಗಿ ಇರುವುದೇ ಅವಳ ಸ್ವಭಾವವಾದ್ದರಿಂದ ವಾರಿಜ ಅದರ ಬಗ್ಗೆ ಹೆಚ್ಚೇನೂ ತಲೆಕೆಡಿಸಿಕೊಳ್ಳಲಿಲ್ಲ. ಆದರೆ ಶ್ರೀಕಾಂತ್ ಅವರಿಗೆ ಮಗಳ ಮನವೇಕೋ ನಂದಿದೆ ಎನಿಸಿತು. ಮತ್ತದೇ ಹಳೆ ಜೀವನ ಶುರುವಾಗಿತ್ತು. ಅದಿತಿ ತನ್ನ ಟೀಚಿಂಗ್ ವೃತ್ತಿಗೆ ಮರಳಿದ್ದರೆ ಆದ್ಯ ತನ್ನ ವಿದ್ಯಾರ್ಥಿ ಬದುಕಿಗೆ. ಇದೇನು ಶ್ರೀ, ಇಷ್ಟು ದಿನ ಆದರೂ ಅದಿತಿ ಅವಳ ನಿರ್ಧಾರ ಏನು ಅಂತ ಹೇಳಲೇ ಇಲ್ಲ. ನೀವು ಅವಳನ್ನು ಕೇಳ್ತಾ ಇಲ್ಲ, ನನಗೂ ಕೇಳೋಕೆ ಬಿಡ್ತಾ ಇಲ್ಲ ದೂರಿದಳು ವಾರಿಜ. ನಿರ್ಧಾರ ತಗೊಂಡಾದ್ಮೇಲೆ ಅವಳೇ ಹೇಳ್ತಾಳೆ ಬಿಡು. ಶ್ರೀಕಾಂತನ ನಿರ್ಲಕ್ಷ್ಯದ ಉತ್ತರ ವಾರಿಜಾಳಿಗೆ ಕೋಪ ತರಿಸಿತ್ತು. ಅವಳ ಹೆಣ್ಮಗು ಶ್ರೀ, ಹಾಗೆಲ್ಲ ಸಂಕೋಚ ಬಿಟ್ಟು ಅವಳಾಗಿ ತನ್ನ ಇಷ್ಟ ಕಷ್ಟ ಹೇಳ್ಕೊಳ್ಳಲ್ಲ. ನಿಮಗೆ ಅವಳ ಸ್ವಭಾವ ಗೊತ್ತೇ ಇದೆ ತಾನೇ? ತಾನಾಗಿ ಅವಳು ಏನೂ ಹೇಳೋದಿಲ್ಲ, ನಾವೇ ಕೇಳಬೇಕು ಎಂದಳು ವಾರಿಜ. ಓದುತ್ತಿದ್ದ ಪುಸ್ತಕ ಮಡಚಿಟ್ಟ ಶ್ರೀಕಾಂತ್, ವರು, ಇತ್ತೀಚೆಗೆ ನೀನು ಅದಿತಿನ ಗಮನಿಸಿದೀಯಾ? ಯಾವುದೋ ಯೋಚನೆಯಿಂದ ಬಳಲ್ತಾ ಇದ್ದಾಳೆ, ಮೊದಲಿನ ಹಾಗಿಲ್ಲ ಅವಳು ಎಂದರು. ನನಗೇನೋ ಹಾಗನ್ನಿಸ್ತಿಲ್ಲ, ಮೊದಲಿಂದಾನೂ ಅವಳು ಸ್ವಲ್ಪ ಮೂಡಿ ಮೌನಿ, ಯಾವತ್ತಾನೇ ತಾನು ಬಾಯಿ ಬಿಟ್ಟು ಮಾತಾಡಿದಾಳೆ. ಅವಳ ಮನಸ್ಸನ್ನು ನಾವೇ ಅರ್ಥ ಮಾಡ್ಕೊಳ್ಬೇಕು ಎನ್ನುತ್ತಿದ್ದವರ ಮಾತನ್ನು ಅರ್ಧಕ್ಕೆ ತಡೆದ ಶ್ರೀಕಾಂತ್, ಅರ್ಥ ಮಾಡ್ಕೊಂಡಿದೀಯಾ ಎಂದು ವಾರಿಜಾಳನ್ನೇ ಆಳವಾಗಿ ನೋಡಿದರು. ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ತಾಯಿಯಾಗಿ ನಾನು ಸೋತಿದ್ದೀನಿ ಅಂತನಾ? ವಾರಿಜಾಳ ಕಣ್ಣಲ್ಲಾಗಲೇ ನೀರು ಶೇಖರವಾಗತೊಡಗಿತ್ತು. ಪ್ರತಿ ಬಾರಿ ವಾರಿಜಾಳ ಕಣ್ಣರಿಗೆ ಕರುವಂತೆ ಈ ಬಾರಿ ಶ್ರೀಕಾಂತ್ ಸೋಲಲಿಲ್ಲ. ಈ ಬಾರಿ ಪ್ರಶ್ನೆ ಅವಳ ಮುದ್ದಿನ ಮಗಳದಾಗಿತ್ತು. ಹೌದು, ಅದಿತಿನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನೀನು ಸೋತಿದೀಯ. ಅವಳಿಗೆ ಸ್ವಲ್ಪ ಸಮಯ ಕೊಡು, ಒತ್ತಾಯ ಹೇರಬೇಡ. ಅವಳು ಯೋಚಿಸ್ಲಿ. ಇಬ್ಬರಲ್ಲೊಬ್ಬರನ್ನು ಒಪ್ಪಿದ್ರೂ ಸರಿ ಅಥವಾ ಒಪ್ಪದೇ ಇದ್ದರೂ ಸರಿ, ಸದ್ಯಕ್ಕಂತೂ ಮದುವೆ ಮಾತು ಬೇಡ ಎಂದರು ಕಡ್ಡಿ ಮುರಿದಂತೆ. ಏನು ಬರ್ತಾ ಬರ್ತಾ ವಯಸ್ಸು ಬರುತ್ತಾ? ಅವಳಿಗೂ ಈಗಾಗಲೇ 24 ವರ್ಷ, ಈಗ ಮದುವೆಗೆ ಸರಿಯಾದ ವಯಸ್ಸು. ಆದರೆ ನನ್ನ ಮಾತು ಕೇಳೋರು ಯಾರಿಲ್ಲಿ ಎಂದು ಗುಣಗುತ್ತಾ ಇದ್ದವರನ್ನು ಅವರ ಪಾಡಿಗೆ ಬಿಟ್ಟು ಮತ್ತೆ ತಮ್ಮ ಪುಸ್ತಕ ಹಿಡಿದರು ಶ್ರೀಕಾಂತ್.
ಏನಾದ್ಯಾ, ನೀನು ವಾಟ್ಸಪ್ ಸ್ಟೇಟಸ್ ನೋಡಿದೆ, ರಿಲೇಟಿವ್ಸ್ ಮನೆಗೆಲ್ಲ ಹೋಗಿದ್ರಾ, ನಿಮ್ಮೂರಾ ಅದು ಎಂದು ಅವಳ ಗೆಳೆಯ ಗೆಳತಿಯರೆಲ್ಲ ಕೇಳುವಾಗ ಆದ್ಯಾಳಿಗೆ ತನ್ನ ಅಜ್ಜಿ ಮನೆಯ ವಿಷಯಗಳನ್ನು ಹೇಳಿಕೊಳ್ಳಲು ಸಂಭ್ರಮವೋ ಸಂಭ್ರಮ. ಆದ್ಯಾಳ ಆಪ್ತ ಗೆಳತಿ ಪೂಜಾಳಿಗೆ ಮಾತ್ರ ತನಗೆ ಆದಿತ್ಯ ತುಂಬ ಇಷ್ಟವಾಗಿರುವ ಬಗ್ಗೆ ಹೇಳಿದಳು. ಓಹೋ, ಅಂದರೆ ನಮ್ಮ ಆದ್ಯ ಬೇಬಿಗೆ ಲವ್ ಆಗಿದೆಯಾ? ಪೂಜಾ ಛೇಡಿಸುವಾಗ ಆದ್ಯ, ಲವ್ವೋ ಮತ್ತೊಂದೋ ನಂಗೆ ಗೊತ್ತಿಲ್ಲ ಪೂ, ಅವ್ನು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ಮಾತು ಕೇಳ್ತಾ ಇದ್ದರೆ ಕೇಳ್ತಾನೇ ಇರಬೇಕು ಅನಿಸುತ್ತೆ, ಸದಾ ಅವನದ್ದೇ ನೆನಪು, ಯಾವುದೋ ಲೋಕದಲ್ಲಿರುವಂತೆ ಹೇಳಿದಳು ಆದ್ಯ. ಓ, ಹಾಗಾದರೆ ಅವನಿಗೆ ನೀನು ಇಷ್ಟ ಅಂತ ಹೇಳಿಬಿಟ್ಯಾ ಕೇಳಿದ ಪೂಜಾಳಿಗೆ, ನೋ ಹೇಳಿಲ್ಲಪ್ಪ, ಸದ್ಯಕ್ಕೆ ಹೇಳೋದೂ ಇಲ್ಲ, ಯಾರಿಗೆ ಗೊತ್ತು, ನಾಳೆ ನನಗೆ ಬೇರೆ ಯಾರಾದರೂ ಇಷ್ಟ ಆಗಿಬಿಟ್ರೆ? ಇದು ನಿಜವಾಗ್ಲೂ ಪ್ರೀತಿ ಹೌದೋ ಅಲ್ವೋ? ಇನ್ನೂ ಸ್ವಲ್ಪ ದಿನ ಸ್ವಲ್ಪ ತಿಂಗಳು ಕಾಯ್ತೀನಿ, ಆಗಲೂ ನನಗಿದೇ ಭಾವನೆ ಇದ್ದರೆ ಆವಾಗ ಮಾತ್ರ ಬಿಡಲ್ಲ, ಹೇಳೇ ಬಿಡ್ತೀನಿ. ಅದೇ ಕಾರಣಕ್ಕೆ ನಾನು ಅವನ ಮೊಬೈಲ್ ನಂಬರ್ ಕೂಡ ಸೇವ್ ಮಾಡ್ಕೊಂಡಿಲ್ಲ ಗೊತ್ತಾ? ನೋಡೋಣ ಮುಂದೆ ಏನಾಗುತ್ತೆ ಅಂತ ಎಂದಳು. ಇದಿಷ್ಟು ಮಾತು ಅಲ್ಲೇ ಕಂಬದ ಮರೆಯಲ್ಲಿ ನಿಂತಿದ್ದ ಅದಿತಿಗೂ ಕೇಳಿಸಿತ್ತು. ಅವಳ ಹೃದಯವೀಗ ಸ್ವಲ್ಪ ಹಗುರಾಗಿತ್ತು. ಅತ್ಗೆ, ನನ್ನ ಮೈದ್ನನ ಮಗ ಸ್ವಲ್ಪ ದಿನ ದೆಹಲಿಗೆ ಕೆಲಸದ ಮೇಲೆ ಹೋಗ್ತಾ ಇದ್ದಾನೆ, ಅವನಿಗೆ ಅದಿತಿ ಬಗ್ಗೆ ವಿಚಾರಿಸೋಕ್ಕೆ ಹೇಳಿದ್ದೀನಿ. ರತ್ನ ಲತಾಳಿಗೆ ಹೇಳಿದಾಗ, ಅವನಿಗೇನು ಗೊತ್ತೇ ಅದಿತಿ ಬಗ್ಗೆ? ಅವಳನ್ನು ನೋಡಿದಾನಾ? ಅವಳು ಕೆಲಸ ಮಾಡೋ ಜಾಗ ಗೊತ್ತಿದೆಯಾ? ಹೆಂಗೆ ವಿಚಾರಿಸ್ತಾನೆ? ಸಿದ್ದು ಅಂತೂ ಯಾವ ಡೀಟೇಲ್ಸು ಕೊಡಲಿಲ್ಲ. ಅವತ್ತು ಕೇಳಿದಾಗ ಸಿಟ್ಟು ಮಾಡಿಕೊಂಡೇ ಹೋಗ್ಬಿಟ್ಟ. ಸಂಶಯದಲ್ಲಿ ಜೊತೆಗೆ ಬೇಸರದಲ್ಲಿ ಹೇಳಿದರು ಲತಾ. ಇವಳು ರತ್ನ ಅತ್ಗೆ ಒಂದು ಸಾರಿ ಅಂದ್ಕೊಂಡ್ಮೇಲೆ ಹಿಡಿದ ಕೆಲಸ ಮಾಡದೆ ಬಿಡೋದೇ ಇಲ್ಲ. ಮೊನ್ನೆ ಆ ವಾರುಣಿ ಮಗಳು ನೇಹ ನಮ್ಮನೆಗೆ ಬಂದಿದ್ಲು. ನಮ್ಮ ನಾದ್ನಿ ಮಗಳು ಖುಷಿನೂ ಅವಳು ಜೊತೆಗೆ ಓದ್ತಾ ಇರೋದಲ್ವಾ, ಅವಳ ಹತ್ರನೇ ಎಲ್ಲ ವಿಷಯ ತಿಳ್ಕೊಂಡು ಫೋಟೋನು ಇಸ್ಕೊಂಡು ಅವನಿಗೆ ಕಳಿಸಿದ್ದೀನಿ. ಇನ್ನು ಸ್ವಲ್ಪ ದಿನದಲ್ಲೇ ಎಲ್ಲ ವಿಷಯ ಗೊತ್ತಾಗುತ್ತೆ ಎಂದು ತನ್ನ ಬೆನ್ನು ತಾನೇ ತಟ್ಟಿಕೊಂಡಳು. ಬನ್ನಿ ಬನ್ನಿ ವಾರಿಜಾ ಮೇಡಮ್, ತವರಿಗೆ ಹೋದವರು ಗೆಳತಿನ ಮರ್ತೇ ಬಿಟ್ಟಿದ್ದೀರಾ? ಊರಿಂದ ಬಂದಮೇಲೂ ಒಂದು ಫೋನ್ ಇಲ್ಲ ನಿಂದು. ಅಣ್ಣ, ಅಮ್ಮ, ತಂಗಿ ಎಲ್ಲರನ್ನೂ ಕಣ್ಮೇಲೆ ಈ ಗೆಳತಿ ಎಲ್ಲಿ ನೆನಪಿರ್ತಾಳೆ ನಿಂಗೆ? ಹಾಸ್ಯದ ಧಾಟಿಯಲ್ಲಿ ಆಕ್ಷೇಪಣೆಯನ್ನು ಸೇರಿಸಿ ಮಾತನಾಡಿದಳು ಸುಧಾ. ಸಾರಿ ಸುಧಾ ಮೇಡಮ್, ಮಾಫ್ ಕರ್ದು ಎನ್ನುತ್ತಾ ಎರಡು ಕಿವಿ ಹಿಡಿದುಕೊಂಡು ಕ್ಷಮೆ ಕೇಳಿದಳು ವಾರಿಜಾ. ಓಹೋ, ಹಾಗೆಲ್ಲ ಸುಮ್ಮ ಸುಮ್ಮನೆ ಮಾಫಿ ಸಿಕ್ಬಿಡಲ್ಲಮ್ಮ, ಮದುವೆ ಮನೆ ಸ್ವೀಟ್ಸ್ ಎಲ್ಲ ಇಲ್ಲಿ ಬರಲಿ, ಆಮೇಲೆ ಮುಂದಿನ ಯೋಚನೆ ಎಂದಳು ಸುಧಾ ನಗುತ್ತಾ. ಅಮ್ಮ ತಾಯಿ ಬಕಾಸುರಿ, ನೋಡು, ಚಿರೋಟಿ, ಫೇಣಿ, ಲಾಡು, ಹೋಳಿಗೆ ಎಲ್ಲ ತಂದಿದ್ದೀನಿ ಮಾರಾಯ್ತಿ. ಕರ್ನಾಟಕ ಸ್ಪೆಷಲ್ ಪೂರ್ತಿ ಈ ಬ್ಯಾಗ್ನಲ್ಲೇ ಇದೆ, ತಗೋ ಎಂದು ನೀಡಿದಳು ಸುಧಾಳಿಗೆ. ತಿಂಗಳ ಬಳಿಕ ಜೊತೆಯಾಗಿದ್ದ ಗೆಳತಿಯರು ಮಾತಲ್ಲೇ ಮೈಮರೆತರು. ವಾರಿಜ ತವರನ್ನು ಮರಳಿ ಪಡೆದದ್ದು ಸುಧಾಳಿಗೂ ಸಂತಸ ತಂದಿತ್ತು.
ಇಷ್ಟು ವರ್ಷ ವಾರಿಜಾಳ ಮನದ ನೋವನ್ನು ಕಂಡಿದ್ದ ಏಕೈಕ ಗೆಳತಿಯಾಗಿದ್ದಳು ಅವಳು. ಮದುವೆ ಬಗ್ಗೆ, ಊರಿನ ಬಗ್ಗೆ, ಅಣ್ಣ ತಮ್ಮ ತಂಗಿಯ ಬಗ್ಗೆ ಹೇಳಿದಷ್ಟೂ ಮುಗಿಯೋದು ವಾರಿಜಾಳಿಗೆ. ಎಷ್ಟೋ ವರ್ಷಗಳ ಮಾತು ಬಾಕಿ ಇದ್ದಂತೆ ಗೆಳತಿಯ ಬಳಿ ಎಲ್ಲ ಹೇಳಿಕೊಂಡಳು. ಮತ್ತಿನ್ನೇನೆ, ಏನು ವಾಪಸ್ ಊರಿಗೆ ಹೋಗಿ ಸೆಟ್ಲಾಗೋ ಯೋಚನೆ ಏನಾದರೂ ಇದೆಯಾ? ಶ್ರೀಕಾಂತ್ ಅವ್ರಿಗೆ ಕೂಡ ಇನ್ನೊಂದು 4-5 ವರ್ಷ ಸರ್ವೀಸ್ ಇರಬೇಕು ಅಷ್ಟೇ ಅಲ್ವಾ ಎಂದಳು ಸುಧಾ. ಹೌದು ಸುಧಾ, ನನಗೂ ಅದೇ ಆಸೆ ಇದೆ. ಸದ್ಯಕ್ಕೇ ಶ್ರೀ ಕೂಡ ರಿಟೈರ್ ಆಗ್ತಾರೆ, ಆದ್ಯ ಎಜುಕೇಷನ್ ಕೂಡ ಮುಗಿಯುತ್ತೆ. ದೇವರ ದಯೆಯಿಂದ ಅದಿತಿ ಸಿದ್ದು ಮದುವೆ ನಡೆದು ಬಿಟ್ರೆ ನಾವು ಊರಿಗೆ ಇನ್ನೂ ಹತ್ತಿರ ಆಗ್ತೀವಿ, ಸಂತಸದಲ್ಲೇ ಹೇಳಿದವಳು ವಾರಿಜ. ಇದೇನೇ ಇದು, ಸಿದ್ದು ಜೊತೆನೇ ಅದಿತಿ ಮದುವೆ ಅಂತ ನೀನು ಡಿಸೈಡ್ ಮಾಡಿಬಿಟ್ಟಿರೋ ಹಾಗಿದೆ ಎಂದಳು ಸುಧಾ. ನಿನ್ನ ಮುಂದೆ ನಿಜಾನೇ ಹೇಳ್ತಾ ಇದ್ದೀನಿ ಸುಧಾ, ನನಗೆ ಅದಿತಿ ಸಿದ್ಧುನ ಮದುವೆ ಆಗೋದೇ ಇಷ್ಟ. ಆದಿತ್ಯನಂಥ ಮಗ ಇರಬೇಕು ಅನಿಸಿದ್ದಿದೆ, ಆದರೆ ಅಳಿಯ ಆಗಿ ಸಿದ್ಧುನೇ ಬರಲಿ ಅನ್ನೋ ಆಸೆ ಇದೆ, ತನ್ನ ಮನದಾಸೆಯನ್ನು ನೇರವಾಗಿಯೇ ಹೇಳಿದಳು. ಅಲ್ವೇ, ನೀನು ಮದುವೆ ಆಗುವಾಗ ಇಲ್ಲದೆ ಇರೋ ಅಂತಸ್ತಿನ ವ್ಯತ್ಯಾಸ ಮಗಳ ಮದುವೆ ಹೊತ್ತಿಗೆ ಯಾಕೆ? ಸುಧಾ ಸೋಜಿಗಗೊಂಡು ಕೇಳಿದಳು. ಅದು ಪ್ರೇಮ ವಿವಾಹ ಕಣೆ, ನಮ್ಮಿಬ್ಬರ ಮಧ್ಯ ಪ್ರೀತಿ ಇತ್ತು. ಆದರೆ ಇಲ್ಲಿ ಅದಿತಿ ಯಾರನ್ನೂ ಪ್ರೀತಿ ಮಾಡಿಲ್ಲ. ಅರೇಂಜ್ ಮ್ಯಾರೇಜ್ ಮಾಡುವಾಗ ಎಲ್ಲ ಹೆತ್ತೋರು ನೋಡೋ ಹಾಗೆ ನಾನು ನನ್ನ ಮಗಳಿಗೆ ಬೆಸ್ಟ್ ಅನ್ಸೋದನ್ನೇ ಸೆಲೆಕ್ಟ್ ಮಾಡೋಕೆ ಇಷ್ಟಪಡ್ತೀನಿ ಎಂದಾಗ ಅವಳ ಮಾತಿಗೆ ಸುಧಾ ಕೂಡ ಸೈಗುಟ್ಟಿದಳು. ಇತ್ತ ಅದಿತಿಯ ಕಾಲೇಜಿನಲ್ಲಿ, ಯಾಕೆ ಮೈತ್ರಿ ತುಂಬ ಸಪ್ಪಗಿದೆಯಾ? ತನ್ನ ಆತ್ಮೀಯ ಗೆಳತಿಯ ಹೆಗಲ ಮೇಲೆ ಸಲುಗೆಯಿಂದ ಕೈ ಹಾಕುತ್ತಾ ಕೇಳಿದಳು ಅದಿತಿ. ಅದಿತಿಗೆ ಮೈತ್ರಿಯೊಂದಿಗಿನ ಮಾತ್ರ ಸ್ವಲ್ಪ ಸಲುಗೆ. ಅವಳಲ್ಲಿ ಮಾತ್ರ ತನ್ನ ಮನವನ್ನು ತೆರೆದಿಡುತ್ತಿದ್ದಳು ಅದಿತಿ. ಊರಿನಿಂದ ಬಂದ ಮೇಲೆ ತನ್ನದೇ ಚಿಂತೆಯಲ್ಲಿ ಮುಳುಗಿದ್ದ ಅದಿತಿ ತನ್ನ ಸ್ನೇಹಿತೆಯ ಕಡೆಗೆ ಹೆಚ್ಚು ಗಮನ ನೀಡಿರಲಿಲ್ಲ. ಆದರೆ ಇಂದು ಕಣ್ಣಿಗೆ ಢಾಳಾಗಿ ಕಾಣುವಂತೆ ಇದ್ದ ಅವಳ ಅನ್ಯಮನಸ್ಕತೆ ನೋಡಿ ತಡೆಯಲಾಗದೆ ಕೇಳಿದ್ದಳು. ಅದಿತಿ ಕೇಳುತ್ತಿದ್ದ ಹಾಗೆ ಮೈತ್ರಿ ಕಣ್ಣು ತುಂಬಿಕೊಂಡಳು. ಅದಿತಿ, ಮನೇಲಿ ಮದುವೆ ನಿಶ್ಚಯ ಮಾಡ್ತಾ ಇದ್ದಾರೆ ಕಣೆ. ಕಣ್ಣೀರು ಕಪೋಲಗಳ ಮೇಲೆ ಹರಿದು ಬರಲು ಸಿದ್ಧವಾಗಿತ್ತು. ಅಯ್ಯೋ ಹೌದೇನೆ, ಮನೇಲಿ ನಿಮ್ಮ ವಿಷಯ ಹೇಳಿದ್ಯಾ? ಅದಿತಿ ಕೇಳಿದಾಗ, ಧೈರ್ಯನೇ ಬರ್ತಿಲ್ಲ ಕಣೆ, ನಿಂಗೆ ಗೊತ್ತಲ್ವಾ ನಮ್ಮನೇಲಿ ತುಂಬ ಸಂಪ್ರದಾಯಸ್ಥರು. ನನ್ನನ್ನು ಓದಿಸಿದ್ದು ಕೆಲಸಕ್ಕೆ ಕಳಿಸ್ತಾ ಇರೋದು ಕೂಡ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವ್ರಿಗೆಲ್ಲ ಇಷ್ಟ ಇಲ್ಲ. ಏನೋ ಅಪ್ಪ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ಪರವಾಗಿಲ್ಲ. ಆದರೆ ಮದುವೆ ವಿಷಯದಲ್ಲಿ ಅಪ್ಪ ಕೂಡ ಸಪೋರ್ಟ್ ಮಾಡಲ್ಲ ನನಗೆ, ನಂಗೆ ಗೊತ್ತು ಅದು. ನಾನೇನಾದರೂ ಜೇಮ್ಸ್ನ ಪ್ರೀತಿಸ್ತಾ ಇರೋ ವಿಷಯ ಗೊತ್ತಾದರೆ ಅವನನ್ನು ಕೊಂದೇ ಹಾಕ್ಬಿಡ್ತಾರೆ. ನನಗಂತೂ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಎನ್ನುತ್ತಾ ಸಣ್ಣಗೆ ಬಿಕ್ಕಿದಳು. ಕಾಲೇಜ್ ಕ್ಯಾಂಟೀನ್ಗೆ ಬರುತ್ತಿದ್ದ ಸ್ಟೂಡೆಂಟ್ಸ್ ಕಣ್ಣು ತಮ್ಮ ಮೇಲೆ ಇದೆ ಎಂದು ಎನಿಸಿ, ಮೈತ್ರಿ ಇಲ್ಲಿ ಮಾತಾಡೋದು ಬೇಡ ಕಣೆ, ಹೊರಗಡೆ ಎಲ್ಲಾದರೂ ಹೋಗೋಣ. ಈಗ ನನಗೆ ಫೈನಲ್ ಇಯರ್ ಕ್ಲಾಸ್ ಇದೆ, ಇಂಟರ್ನಲ್ಸ್ ಹತ್ರ ಬಂತಲ್ವಾ, ಸೊ ಕ್ಲಾಸ್ ಮಿಸ್ ಮಾಡೋಕ್ಕಾಗೋದಿಲ್ಲ.
ಕ್ಲಾಸಸ್ ಮುಗಿದ ಮೇಲೆ ನಾವು ಹೊರಗಡೆ ಹೋಗಿ ಮಾತಾಡೋಣ. ಜೇಮ್ಸಿಗೆ ಕೂಡ ಬರೋದಕ್ಕೆ ಹೇಳು ಎಂದಳು ಅದಿತಿ. ಸರಿ, ಹಾಗೆ ಮಾಡೋಣ. ಆದರೆ ಜೇಮ್ಸ್ ನನ್ನ ಹತ್ರ ಕೋಪ ಮಾಡ್ಕೊಂಡಿದ್ದಾರೆ, ನನ್ನ ಹತ್ರ ಮಾತಾಡ್ತಾನೇ ಇಲ್ಲ. ಪ್ಲೀಸ್ ನೀನೇ ಅವ್ರ ಹತ್ರ ಮಾತಾಡಿ ಹೊರಗಡೆ ಸಿಗೋದಕ್ಕೆ ಹೇಳು ಬೇಡಿಕೊಂಡಳು ಮೈತ್ರಿ. ಸರಿ ಸರಿ, ಆದರೆ ಜೇಮ್ಸಿಗೆ ಯಾಕೆ ನಿನ್ನ ಮೇಲೆ ಕೋಪ? ನಗುತ್ತಾ ಕೇಳಿದಳು ಅದಿತಿ. ಅವರ ಕೋಳಿ ಜಗಳಕ್ಕೆ ಪ್ರತಿ ಬಾರಿಯೂ ಸಾಕ್ಷಿಯಾಗುತ್ತಿದ್ದಳು ಅವಳೇ. ಅವರನ್ನೇ ಕೇಳು, ಎಷ್ಟಾದರೂ ನೀನು ಯಾವಾಗಲೂ ಅವ್ರ ಪರನೇ ತಾನೇ ಎಂದು ಹುಸಿ ಮುನಿಸಿನಿಂದ ಹೇಳಿ ತನ್ನ ತರಗತಿಯ ಕಡೆ ನಡೆದಳು ಮೈತ್ರಿ. ಸಂಜೆ ಕಾಲೇಜ್ ಹೊರಭಾಗದಲ್ಲಿ ಕಾಲೇಜಿನಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದರು ಗೆಳತಿಯರಿಬ್ಬರು. ಜೇಮ್ಸ್ ಕೂಡ ಅವರನ್ನು ಕೂಡಿಕೊಳ್ಳುವನಿದ್ದ. ಅವನು ಒಂದು 10 ಹೆಜ್ಜೆ ದೂರದಲ್ಲಿರುವಾಗಲೇ ಕಾಲೇಜಿನ ಬಳಿ ಮೈತ್ರಿಯ ಚಿಕ್ಕಪ್ಪ ಕಂಡಿದ್ದರು. ಅವರನ್ನು ಕಂಡಿದ್ದೇ ಅದರಿ ಹೋಗಿದ್ದಳು ಮೈತ್ರಿ. ಅದಿತಿ ನೋಡೇ, ಅಲ್ಲಿ ನಮ್ಮ ಚಿಕ್ಕಪ್ಪ ಬಂದಿದ್ದಾರೆ, ನಾನು ಮನೆಗೆ ಹೊರಡ್ತೀನಿ, ನೀನು ಜೇಮ್ಸ್ ಜೊತೆ ಮಾತಾಡು ಪ್ಲೀಸ್, ಅವರಿಗೆ ನನ್ನ ಮೇಲೆ ಕೋಪ ಮಾಡ್ಕೋಬೇಡ ಅಂತ ಹೇಳಿಬಿಡು ಪ್ಲೀಸ್ ಕಣೆ ಎನ್ನುತ್ತಾ ಚಿಕ್ಕಪ್ಪನ ಕಣ್ಣಿಗೆ ಕಾಣದಂತೆ ಹೊರಟು ಹೋದಳು. ಹಾಗೆ ಹೋಗುತ್ತಿದ್ದವಳ ಕಣ್ಣು ತುಂಬಿದ್ದು ನೋಡಿ ಅದಿತಿಗೂ ಕಸಿವಿಸಿಯಾಯಿತು. ನನಗೆ ಬರೋಕೆ ಹೇಳಿ ನಿಮ್ಮ ಫ್ರೆಂಡ್ ಕೈಕೊಟ್ಟು ಹೋದ್ರಾ ಎಂದವರ ಮಾತಲ್ಲಿ ಬೇಸರ ಸ್ಪಷ್ಟ. ಹಾಂ, ಅವ್ರ ಚಿಕ್ಕಪ್ಪ ಬಂದಿದ್ದಾರೆ ಇಲ್ಲಿಗೆ ಅಂತ ಹೇಳಿ ಅವ್ರ ಕಣ್ಣಿಗೆ ಬೀಳೋದು ಬೇಡ ಅಂತ ಹೊರಟೋದ್ಲು ಎಂದಳು ಅದಿತಿ. ಇದ್ದೇ ಆಗೋಯ್ತು ಇವಳ್ದು, ಸ್ವಲ್ಪನಾದರೂ ಧೈರ್ಯ ಇಲ್ಲ. ನಾನೊಬ್ಬನೇ ಹೇಗೆ ನಿಭಾಯಿಸ್ತೀನಿ ನಮ್ಮ ಪ್ರೀತಿನ? ನೀವಾದರೂ ಬುದ್ಧಿ ಹೇಳಿ ನಿಮ್ಮ ಗೆಳತಿಗೆ. ಹೀಗೆ ಆದರೆ ನಾವು ಒಂದಾಗಿ ಬಾಳೋದು ಕನಸೆ. ಜೇಮ್ಸ್ ಮಾತಲ್ಲಿ ಸಿಟ್ಟು, ಹತಾಶೆ ಎಲ್ಲ ಕಾಣಿಸುತ್ತಿತ್ತು. ಅದಿತಿಗೆ ಅವನನ್ನು ಹೇಗೆ ಸಮಾಧಾನಿಸುವುದು ತಿಳಿಯಲಿಲ್ಲ. ಮೈತ್ರಿನೂ ನಿಮ್ಮನ್ನು ತುಂಬ ಪ್ರೀತಿಸ್ತಾಳೆ ಜೇಮ್ಸ್, ಆದರೆ ಮನೆ ಮಂದಿಗೆ ಹೆದರ್ತಾಳೆ, ಸ್ವಲ್ಪ ಹಿಂಜರಿಕೆ ಸ್ವಭಾವ ಅವಳದು. ಪ್ಲೀಸ್ ನೀವು ಅವಳ ಮೇಲೆ ಸಿಟ್ಟಾಗಬೇಡಿ ಎಂದಳು. I know, I know Aditi, ಅವಳಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಂಗೆ ಗೊತ್ತು. ಬಟ್ ಹೋಗಲಿ ಬಿಡಿ, ಇನ್ನೊಮ್ಮೆ ಹೊರಗೆ ಹೋಗಿ ಕುತ್ಕೊಂಡು ಮಾತಾಡೋಣ. ಈಗ ನಿಮ್ಮ ಮನೆಗೆ ಡ್ರಾಪ್ ಮಾಡಲಾ? ಬೇಸರವಿದ್ದರೂ ಗೆಳತಿಯ ಮೇಲಿನ ಕಾಳಜಿ ಮರೆಯಲಾರ. ಬೇಡ, ಮನೆಗೇನು ಬೇಡ, ಇಲ್ಲೇ ಬಸ್ ಸ್ಟಾಪ್ ಹತ್ರ ಡ್ರಾಪ್ ಮಾಡಿ ಎನ್ನುತ್ತಾ ಜೇಮ್ಸ್ ಬೈಕಿನ ಹಿಂದಿನ ಸೀಟಿನಲ್ಲಿ ಕುಳಿತಳು. ಇಬ್ಬರನ್ನು ಹೊತ್ತ ಬೈಕ್ ಅಲ್ಲಿಂದ ಸಾಗಿತ್ತು. ಆದರೆ ಅದಿತಿಗೆ ತಿಳಿಯದ ವಿಷಯವೊಂದು ಅಲ್ಲಿ ನಡೆದಿತ್ತು. ಅವಳು ಜೇಮ್ಸ್ ಜೊತೆ ಇರುವುದನ್ನು ಕ್ಯಾಮೆರಾವೊಂದು ತನ್ನ ಒಡಲೊಳಗೆ ಭದ್ರಪಡಿಸಿಕೊಂಡಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.